ದಿನ ಮತ್ತು ಒಳ್ಳೆ ದಿನನೂ ಅನ್ಕೊಬೋದು. ನಮ್ಮ KSRTC depot ಮುಂದ್ಗಡೆ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ನಿರ್ಮಿಸಿ ಮತ್ತೆ ದಿನ ಪೂಜೆಗಳನ್ನು ಮಾಡಿ ಇವತ್ತು 48ನೇ ದಿನ. 48 ದಿನಗಳು ಆ ದೇವರ ಕೃಪೆಯಿಂದ ಮತ್ತೆ ನಮ್ಮೆಲ್ಲರ ಒಂದು ಶ್ರಮದಿಂದ ತುಂಬಾ ಅಚ್ಚುಕಟ್ಟಾಗಿ ಪೂಜೆಗಳು ನೆರವೇರಿಸ್ಕೊಂಡ್ ಬಂದಿದ್ದಾರೆ ಎಲ್ಲರೂ ಸೇರಿ. ಇದಕ್ಕೆ ಕಾರಣಕರ್ತರು ಮತ್ತೆ ಈ ದೇವಸ್ಥಾನ ರೂವಾರಿ ಆಗಲು ಕಾರಣರಾದಂತ ಟೊಮಾಟೊ ಮಂಡಿಯ ಅಧ್ಯಕ್ಷರು ಮತ್ತು NRS ಸತ್ಯಣ್ಣವರು ಕಾರಣರಾಗಿರ್ತಾರೆ. ಅವರು ಆ ದೇವರು ಇನ್ನ ಉನ್ನತ ಪದವಿ ಕೊಟ್ಟು ರಾಜಕೀಯದಲ್ಲಿ ಕೂಡ ಬೆಳೀಲಿ ಅಂತ ಆ ಭಗವಂತನಲ್ಲಿ ನಾವು ನಮ್ಮ ಘಟಕದ ಎಲ್ಲ ಸಿಬ್ಬಂದಿಗಳು ಪ್ರಾರ್ಥಿಸುತ್ತಾ ಅವ್ರಿಗೆ ನಮ್ಮ ಇದಕ್ಕೆ ಸ್ವಾಗತವನ್ನ ಬಯಸ್ತಾ ಇದೀವಿ.
ಸರ್ ಕಿಶೋರ್ ಅಲ್ಲ?
ಅದೇ ರೀತಿ ಆ ಟಮಾಟ ಮಂಡಿಯಲ್ಲಿ ಒಂದು ಗುಂಪು, ಒಳ್ಳೆ ಗುಂಪು ತರ ಈ ಕಬಡ್ಡಿ ಟೀಮ್ ತರ ಮಾಡ್ಕೊಂಡು ಒಳ್ಳೆ ಸ್ಫೋಟಿಕಾಗಿ ಸ್ಪರ್ಧೆ ತರ ಮಾಡಿ ಇಟ್ಕೊಂಡಿದ್ದಾರೆ. ಅವರ ಅನುಚರಿಗಳಾದಂತ KSP Prabhakar ಅವರು ಈ ನಮ್ಮ ದೇವರ ಸನ್ನಿಧಿಗೆ ಆಗಮಿಸಿದ್ದಾರೆ. ಅವ್ರಿಗೂ ನಮ್ಮ ಈ ಘಟಕದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದೀವಿ.
ಚಂದ್ರಪ್ಪನವರು ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ಘಟಕದ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದೀವಿ. ಆ ದೇವರು ಅವರು ಕೂಡ ಆರೋಗ್ಯ, ಐಶ್ವರ್ಯ ರಾಜಕೀಯದಲ್ಲಿ ಕೂಡ ಬೆಳೀಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಂತೀವಿ.
ಬೇಡ ಬೇಡ ಸ್ವಾಮಿ.
ಅದೇ ರೀತಿ SVT ವೆಂಕಟರಾಮಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ನಮ್ಮ ಘಟಕದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದೀವಿ. ಸತ್ಯಣ್ಣರ ಆಪ್ತ ಸ್ನೇಹಿತರಲ್ಲಿ ಒಬ್ಬರಾದಂತ SKR Shankar ಅವರು ಎಲ್ಲಾ ರಂಗಗಳಲ್ಲಿ ಬೆಳೀತಾ ಇಂಥ ಕಾರ್ಯಕ್ರಮಗಳಿಗೆ ಉತ್ತೇಜನ ನೀಡ್ತಾ ಇರ್ತಕ್ಕಂಥ ಶಂಕರಣ್ಣವ್ರಿಗೆ ನಮ್ಮ ಘಟಕದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದೀವಿ. 7 ಸ್ಟಾರ್ಸ್ ಬಲ ಬಾಣರ మా టీం బాగుంది మీది. ಅದೇ ರೀತಿ ನಮ್ಮ ಸತ್ಯಣ್ಣವರ ಆಪ್ತ ಸ್ನೇಹಿತರ ಅಂತ ಇನ್ನೊಬ್ರು SVR ರಾಮಚಂದ್ರಪ್ಪನವರು ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದೀವಿ. ಆ ದೇವರು ಅವರು ಕೂಡ ಆರೋಗ್ಯ, ಐಶ್ವರ್ಯ ಎಲ್ಲ ನೀಡ್ಲಿ ಅಂತ ಬೇಡ್ಕೊಳ್ತಾ ಇದೀವಿ. ಗುರುವಾರ
ಗುರುವಾರ ರೆಡ್ಡಿ
ಸತ್ಯಣ್ಣ ಅವ್ರ ಸ್ನೇಹಿತರಾದಂತ BGR Guruvareddy ಅಣ್ಣವರು ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ಘಟಕದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಅವ್ರಿಗೂ ದೇವರು ಆರೋಗ್ಯ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂತಾ ಇದೀವಿ. ತುಂಬಾ ವಿಜೃಂಭಣೆ ಆಯ್ತು. ಈ ಪೂಜೆಯ ರೂವಾರಿಗಳು ನಮ್ಮ NRS ಸತ್ಯಣ್ಣವರು ವಹಿಸ್ಕೊಂಡಿರ್ತಾರೆ. ಬೆಳಗ್ಗೆಯಿಂದ 6 ಗಂಟೆಯಿಂದ ಎಲ್ಲಾ ಭಕ್ತಾದಿಗಳಿಗೂ ಮತ್ತು ನಮ್ಮ ಎಲ್ಲಾ ಸಿಬ್ಬಂದಿಗಳಿಗೂ ಅನ್ನದಾನವನ್ನು ಮಾಡಿರ್ತಾರೆ. ಅದೇ ರೀತಿ ಪೂಜೆಗೆ ಬೇಕಾದ ಸಲಕರಣೆಗಳನ್ನು ಮತ್ತೆ ಈ ದೇವಸ್ಥಾನ ನಿರ್ಮಿಸಲು ಎಲ್ಲಾ ಧನಮನ ಸಹಾಯವನ್ನು ನೀಡಿರ್ತಾರೆ. ಅವರಿಗೆ ನಮ್ಮ ಘಟಕದ ಪರವಾಗಿ ತುಂಬಾ ಹೃದಯಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ ಇದೀವಿ. ಮಾತಾಡ್ತಾರ.
ಅದೇ ರೀತಿ ಪ್ರಭಾವಳಿ.
ಅವ್ರು ಯಾವ ತರ ನಮ್ಮ ಈ ಇದಕ್ಕೆ ಮೂಲ ವಿಗ್ರಹ ದಾನ ಇದ್ ಮಾಡಿ ಇದಕ್ಕೆಲ್ಲ ರೂವಾರಿ ಆಗಿರ್ತಾರೆ. ಅದೇ ರೀತಿ ನಮ್ ಗುಂಕಲ್ ವಿಜಯ್ ಹಿಂಗವ್ರ ಬೇರೆ ವಿಶ್ವನಾಥಾಚಾರ್ಯ ಅವರಿಬ್ರು ಈ ಪ್ರಭಾವಳಿಯನ್ನು ಕೊಟ್ಟಿರ್ತಾರೆ. ಅವರಿಗೆ ನಮ್ಮ ಘಟಕದ ಪರವಾಗಿ ತುಂಬಾ ಸ್ನೇಹಿತರು, ಅವರಿಗೆ ನಮ್ಮ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ಅದೇ ರೀತಿ ನಾವು ಇದ್ ಮಾಡ್ಕೊಳ್ಳೋದು ಬೇಡ. ಈ ದೇವಸ್ಥಾನವನ್ನು ನಿರ್ಮಿಸಲು ರಾಜಣ್ಣ ಮತ್ತೆ ಹರೀಶು, ಪ್ರೇಮು, ಶ್ರೀನಿವಾಸ ಮೂರ್ತಿ, ಇನ್ನ ಹೆಸರು ಮರ್ತಿ ಪ್ರಸನ್ನ, ಪ್ರೇಮ ಲೋಕೇಶು, ಗೋಪಾಲು ತುಂಬಾ ಜನ ಶ್ರಮ ಪಟ್ಟು ಇಲ್ಲೇ ಇದ್ದು ಡ್ಯೂಟಿ ಮುಗಿಸ್ಕೊಂಡು ಡ್ಯೂಟಿ ಆದ್ರೂ ಕೂಡ ಮತ್ತೆ ಇಲ್ಲಿ ಬಂದು ಈ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಅವ್ರಿಗೂ ಈ ಅಭಯ ಆಂಜನೇಯ ಸ್ವಾಮಿ ದೇವರು ಅವ್ರಿಗೆಲ್ಲ ಒಳ್ಳೇದ್ ಆಗ್ಲಿ. ಇನ್ನ ಹೆಚ್ಚಿನ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ದಿನನಿತ್ಯ ಪೂಜೆಗಳು ಮಾಡೋದಕ್ಕೆ ಕೂಡ ಮಾತಾಡೋಣ ಅಂತ ನಾವೆಲ್ಲ ಈಗ ಸೇರ್ಕೊಂಡಿದೀವಿ. ಇದ್ರ ಬಗ್ಗೆ ಯಾರನ್ನ ದಯವಿಟ್ಟು ತಾವು ಬಂದಿರ್ತಕ್ಕಂತ ಗಣ್ಯರು ಏನ ಮಾತಾಡಂಗಿದ್ರೆ ಮಾತಾಡಿ. ಲಾಸ್ಟ್ ಅಲ್ಲಿ ಸತ್ಯಣ್ಣ ಅವ್ರು ಮಾತಾಡಕ್ ಹೇಳ್ತೀನಿ ನಾನು.
ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಮಾರುಕಟ್ಟೆ ವತಿಯ ಅಧ್ಯಕ್ಷರಾದಂತ NRS Satyanna ಅವರು ನಮ್ಮ KSRTC ಡಿಪಾರ್ಟ್ಮೆಂಟ್ಗೆ ಈ ಒಂದು ಹೊರತಕ್ಕಂತ ಒಂದು ಪ್ರಯಾಣಕ್ಕೆ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ಒಂದು ಅಭಯ ಆಂಜನೇಯ ಸ್ವಾಮಿ ವಿಗ್ರಹ ಮೂರ್ತಿಯನ್ನು ಕೊಟ್ಟು ಪ್ರತಿನಿತ್ಯ ಪೂಜೆ ಮಾಡಿಕೊಂಡು ಹೊರತಕ್ಕಂತ ನಿಮ್ಮ ಪ್ರಯಾಣ ಸುಗಮವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಬೇಡ್ಕೊಳ್ತಾ ನಿಮ್ಗೆ ಕೊಟ್ಟಿರ್ತಕ್ಕಂತ ಒಂದು ಆಶೀರ್ವಾದ ಒಳ್ಳೇದಾಗಿರ್ಬೇಕು ಅಂತ ಹೇಳ್ಬಿಟ್ಟು ನಾನು.
ಧನ್ಯವಾದ. ಆಂಜನೇಯ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಮ್ಮ ಚಂದ್ರಣ್ಣವ್ರು ಹೇಳ್ತಾರೆ. ಅವ್ರಿಗೆ ನಮ್ಮೆಲ್ಲರ ಬಗ್ಗೆ ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಸೇರಿರತಕ್ಕಂಥದ್ದು ಇಲ್ಲಿ ನಮ್ಮ KSRTC depot ಮುಂದ್ಗಡೆ ಪ್ರತಿಷ್ಠಾಪನೆ ಆಗಿರುವಂತ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ. ಇಲ್ಲಿ ಎಲ್ಲಾ ಚಾಲಕರಿಗೂ ಒತ್ತಡದಲ್ಲಿ ಎಲ್ಲಾ ಚಾಲಕರು ಡ್ರೈವಿಂಗ್ ಮಾಡುವಾಗ ತುಂಬಾ ಸೇಫ್ಟಿ ಬೇಕು, ದೈವಾನುಗ್ರಹನೂ ಬೇಕು. ಅದರಲ್ಲಿ ನಮ್ಮ ಆಂಜನೇಯ ಸ್ವಾಮಿ ಅಂದ್ರೆ ನಮ್ಮೆಲ್ರಿಗೂ ಒಂದು ಇದು. ನಾವು ಚಾಲಕರ ವೃತ್ತಿಯಿಂದಾನೇ ಬಂದಿರೋದು. ಅದ್ರದಲ್ಲಿ ಒತ್ತಡ ಹೆಂಗಿರತ್ತೆ ಅನ್ನೋದು ರಾತ್ರಿ ನಿದ್ದೆ ಬಂದ್ರು ನಾವು ಎಚ್ಚರವಾಗಿ ಓಡಿಸ್ಕೋಬೇಕು, ಬರ್ಬೇಕು, ಮತ್ತೆ ಟ್ರಿಪ್ ಇದ್ರು ಹೋಗ್ಬೇಕು. ಇಂಥ ಒಂದ್ ಇದ್ರಲ್ಲಿ ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಒಳ್ಳೆ ಮನಸ್ಸಿನಿಂದ ಒಳ್ಳೆ ಇದರಿಂದ ಇಲ್ಲಿ ದೇವಸ್ಥಾನ ಮಾಡಿದ್ದೀರಾ. ಅದಕ್ಕೆ ಪೂರಕವಾಗಿ ನಮ್ಮ ಸ್ನೇಹಿತರಾದಂತ NR ಸತ್ಯಣ್ಣನವರು, ರೋಟರಿ ಅಧ್ಯಕ್ಷರು, ಅವರು ಈ ವಿಗ್ರಹನ ದಾನಿ ಮಾಡಿರೋದು ಅವ್ರಿಗೂ ತುಂಬಾ ಒಳ್ಳೇದಾಗತ್ತೆ, ನಿಮ್ಗೂ ತುಂಬಾ ಒಳ್ಳೇದಾಗತ್ತೆ. ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಈ ಪೂಜೆ ಪುನಸ್ಕಾರಗಳನ್ನ ನೀವು ಯಾವತ್ತೂ ಬಿಡಬಾರ್ದು. ಎಲ್ಲ ಒಂದು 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 ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ ನೀವು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಇಂಥ ದಾನವನ್ನು ಮಾಡಿರುವಂತದ್ದು ಇನ್ ಮುಂದೆ ಇನ್ನ ಹೆಚ್ಚಾಗಿ ದಾನ ಮಾಡಿ ಅವ್ರಿಗೆ ಒಳ್ಳೆ ಇದು ಬರ್ಲಿ ಅಂತ ಹೇಳ್ಬಿಟ್ಟು ಹಾರೈಸ್ತಾ ಈ ಎರಡು ಮಾತುಗಳು ಮುಗಿಸ್ತೀನಿ.
ಆಗುತ್ತೆ ಅಭಯ ಆಂಜನೇಯ ಸ್ವಾಮಿ ಆ ತರ ಇರೋದಕ್ಕೆ ಇದೊಂದು ಉದಾಹರಣೆ. ನಿನ್ನೆ ನಮ್ಮ MLA ಅವ್ರದ್ದು ಓಂ ಶಕ್ತಿ ಬಸ್ ಹೋಗಿತ್ತು, ಅದು ಸಣ್ಣ ಅಪಘಾತನೂ ಆಗಿತ್ತು. ಆ ದೇವರ ಅನುಗ್ರಹದಿಂದ ಯಾರು ತಪ್ಪು ಒಪ್ಪು ಅಂತ ನಾನು ಹೇಳೋಕ್ಕಾಗ ಆಗೋದು ಇಲ್ಲ. ಆ ಭಗವಂತನೇ ಸೃಷ್ಟಿ. ಆ ಇದರಲ್ಲಿ ಸುಮಾರು ಒಂದು 4-5 ಶಕ್ತಿಗಳು ಏಟುಗಳು ಆಗಿದೆ. ನಮ್ಮ ಡ್ರೈವರು ತುಂಬಾ ಗಂಭೀರವಾದ ಗಾಯಗಳಾಗಿದ್ದು ಹಾಸ್ಪಿಟಲ್ ಚಿಕಿತ್ಸೆ ಪಟ್ಟಿದ್ದಾರೆ. ಆ ಸಿಚುಯೇಷನ್ ನೋಡಿದ್ರೆ ಯಾರು ಇರಬಾರ್ದು, ಆದ್ರೂ ನಮ್ಮ ಅಭಯ ಸ್ವಾಮಿ ಪ್ರಾಣಾಪಾಯ ಯಾರಿಗೂ ಕೊಟ್ಟಿಲ್ಲ, ಎಲ್ಲರೂ ಕಾಪಾಡಿದ್ದಾನೆ. ಬಟ್ ಆಪೋಸಿಟ್ ಗಾಡಿಯಲ್ಲಿ ಇರೋರು ಟೊಮಾಟೊ ಲೋಡಿ ಇರ್ಬೇಕಲ್ಲ, ತರಕಾರಿ ಲೋಡಿ, ಅದ್ರಲ್ಲಿ ಇರೋರ್ ಪಾಪ ಅವರು ನಮ್ಮವರೇ, ನಮ್ಮ ತಾಲೂಕವರೇ, ನಮ್ಮ ಇದೆ, ಅವ್ರಿಗೆ ಆಗ್ಬಾರ್ದು ಆಗಿದೆ.
ನಮ್ಮ ಆಂಜನೇಯ ಸ್ವಾಮಿ ನಮ್ಮ ಒಂದು ಇದ್ರಲ್ಲಿ ನೋಡ್ಕೊಂಡು ನಮ್ಗೆ ಒಳ್ಳೇದಾಗಿದೆ ಅಂತ ನಾವು ಅನ್ಕೊಂಡು ಹೇಳ್ತೀವಿ. ನಮ್ಮ ಶಂಕರಣ್ಣ ಹೇಳಿದಕ್ಕೆ ಉದಾಹರಣೆ ಹೇಳಿದ್ದು ಒಳ್ಳೇದಾಗಿದೆ ಅಂತ ಹೇಳ್ತೀನಿ. ಕಡೆದಾಗಿ ನಮ್ಮ NRS ಸತ್ಯಣ್ಣವರು ನಮ್ಮ ಎಂಪ್ಲಾಯೀಸ್ ಬಗ್ಗೆ ಮತ್ತೆ ಇಲ್ಲಿ ಪೂಜೆ ಇದ್ ಮಾಡಿರ್ತಕ್ಕಂಥ ಬಗ್ಗೆ ನಾಲ್ಕು ಮಾತಾಡಿ ಇನ್ನ ಮುಂದೆ ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ನಮ್ಮ ಒಂದು ಸಪೋರ್ಟ್ ನಿಮ್ಗೆ ಏನ್ ಬೇಕು ಇದ್ದೇ ಇರುತ್ತೆ. ಮಂಡಿ ಕಡೆಯವರಿಗೆ ನಿಮ್ದು ಸಪೋರ್ಟ್ ನಮ್ಗೆ ಬೇಕು ಅಂತ ನಾವು ಆಂಜನೇಯ ಸ್ವಾಮಿ ಮುಂದ್ಗಡೆ ಕೇಳ್ಕೊಂತ ಇಷ್ಟೊತ್ತು ಬಂದು ನಿಮ್ಮ ಸಮಯವನ್ನು ನಮ್ಮ ದೇವರ ಕೃಪೆಗೆ ಪಾತ್ರರಾಗಿ ಒಂದು ಪ್ರಸಾದ ವಿನಿಯೋಗ ಇದು ಮಾಡ್ಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನಮ್ಮ ಘಟಕದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ.
ಹೌದು, ಮುಂದೆನೇ ಇರಬೇಕು.
ಜೈ ಹಿಂದ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹನುಮಾನ್ ಮಹಾರಾಜ್ ಕೆ.